ಸ್ನೇಹಿತನ ಮದುವೆ ಪಾರ್ಟಿಯಲ್ಲೇ ಬಿತ್ತು ಯುವಕನ ಹೆಣ. ಚಿಕನ್ ಪೀಸ್ ಬಡಿಸುವುದರಲ್ಲಿ ತಾರತಮ್ಯ ಮಾಡಿದ್ದಕ್ಕೆ ಸ್ನೇಹಿತರ ಮಧ್ಯೆ ಜಗಳ ವಿಕೋಪಕ್ಕೆ. ಸಿಟ್ಟಿನಿಂದ ಯುವಕನ ಹೊಟ್ಟೆಗೆ ಚೂರಿ ಇರಿದು ಹತ್ಯೆಗೈದ ದುಷ್ಕರ್ಮಿ. Belagavi ಜಿಲ್ಲೆ ಯರಗಟ್ಟಿ ಪಟ್ಟಣದ ಹೊರವಲಯದಲ್ಲಿ ಘಟನೆ. ಯರಗಟ್ಟಿ ಪಟ್ಟಣದ ಮೂವತ್ತು ವರ್ಷದ ವಿನೋದ್ ಮಲಶೆಟ್ಟಿ ಕೊಲೆಯಾದ ದುರ್ದೈವಿ. ಕೆಲ ದಿನಗಳ ಹಿಂದೆ ಮದುವೆಯಾಗಿದ್ದ ಅಭಿಷೇಕ್ ಕೊಪ್ಪದ್ ತನ್ನ ಜಮೀನಿನಲ್ಲಿ ಸ್ನೇಹಿತರಿಗೆ ಡಿನ್ನರ್ ಪಾರ್ಟಿ ಆಯೋಜಿಸಿದ್ದ ಅಭಿಷೇಕ್ ಕೊಪ್ಪದ್ ಸ್ನೇಹಿತರಿಗೆ ಚಿಕನ್ ಪೀಸ್ ಬಡಿಸುತ್ತಿದ್ದ ಯರಗಟ್ಟಿ ಪಟ್ಟಣದ ನಿವಾಸಿ ವಿಠಲ್ ಹಾರುಗೊಪ್ಪ. ಪೀಸ್ ಕಡಿಮೆ ಹಾಕಿದ್ದಕ್ಕೆ ವಿಠಲ್ ಮತ್ತು ವಿನೋದ್ ಮಧ್ಯೆ ಜಗಳ ವಿಕೋಪಕ್ಕೆ. ವಿನೋದ್ ಮಲಶೆಟ್ಟಿ ಹೊಟ್ಟೆಗೆ ಚಾಕುವಿನಿಂದ ಇರಿದ ವಿಠಲ್ ಹಾರುಗೊಪ್ಪ. ತೀವ್ರ ರಕ್ತಸ್ರಾವದಿಂದ ಸ್ಥಳದಲ್ಲಿ ಮೃತನಾದ ವಿನೋದ್ ಮಲಶೆಟ್ಟಿ. ಘಟನಾ ಸ್ಥಳಕ್ಕೆ ಮುರುಗೋಡು ಠಾಣೆ ಪೊಲೀಸರ ಭೇಟಿ ಪರಿಶೀಲನೆ. ಆರೋಪಿ ವಿಠಲ್ ಹಾರುಗೊಪ್ಪನನ್ನ ವಶಕ್ಕೆ ಪಡೆದ ಮುರುಗೋಡು ಠಾಣೆ ಪೊಲೀಸರು. ಠೇವಣಿ ಇಟ್ಟ ಹಣಕ್ಕಾಗಿ ವಿಭಿನ್ನವಾಗಿ ಪ್ರತಿಭಟನೆ. Belagavi ಜಿಲ್ಲಾಧಿಕಾರಿ ಕಚೇರಿ ಬಳಿ ಉಡಿ ತುಂಬುವ ಸಾಮಗ್ರಿ ತಂದು ಪ್ರತಿಭಟನೆ. ಕಿತ್ತೂರು ರಾಣಿ ಚೆನ್ನಮ್ಮ ಸೌಹಾರ್ದ ಸಹಕಾರಿ ಬ್ಯಾಂಕ್ ವಿರುದ್ಧ ಜನರ ಪ್ರತಿಭಟನೆ. Belagavi ಜಿಲ್ಲೆ ಬೈಲಹೊಂಗಲದಲ್ಲಿರುವ ಕಿತ್ತೂರು ರಾಣಿ ಚೆನ್ನಮ್ಮ ಸಹಕಾರಿ ಬ್ಯಾಂಕ್ ಠೇವಣಿ ಇಟ್ಟ ಹಣ ಹಾಗೂ ಬಡ್ಡಿ ನೀಡದ ಆರೋಪ. ಪ್ರಕರಣ ದಾಖಲಾಗಿ ಹನ್ನೊಂದು ತಿಂಗಳು ಕಳೆದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಆಕ್ರೋಶ. ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಗಮಕ್ಕೆ ಮಾಹಿತಿ ಕೇಳಿದ್ದ ಠೇವಣಿದಾರರು ಅಲ್ಲಿಂದಲೂ ಸಹ ಸಮಂಜಸ ಉತ್ತರ ಸಿಗದೆ ಕಂಗಾಲಾಗಿರುವ ಠೇವಣಿದಾರರು ನಿಗಮದ ಅಧಿಕಾರಿಗಳು ಕೈಗೆ ಬಳೆ ತೊಟ್ಟಿಕೊಳ್ಳಿ ಎಂದು ಆಕ್ರೋಶ. ಡಿಸಿ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ ಠೇವಣಿದಾರರು. Belagavi ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ ಠೇವಣಿದಾರರು.
ವರ್ಷ ಮೇಲ್ಪಟ್ಟವ್ರು ಇದ್ದಾರೆ. ಎಲ್ಲಾರ್ಗು ಏನು ಎಲ್ಲಾರ್ಗು ಪೆನ್ಷನ್ ಬರೋದಿಲ್ಲ, ನಿಜ ತಾನೆ? ಆಮೇಲೆ ಅವರು ಅದಕ್ಕೋಸ್ಕರ ಏನ್ ಮಾಡಿದ್ರು, ಒಂದ್ ಏನೋ ಎರಡು ಕಾಸು ಹೆಚ್ಚಿಗೆ ಬರುತ್ತಲ್ಲ, ಒಂದ್ ಸ್ವಲ್ಪ ನಮ್ಮ ಜೀವನದಲ್ಲಿ ಅನುಕೂಲಗಳಾಗತ್ತಲ್ಲ ಅಂತ ಹೇಳಿ ತಮಗ್ ಬಂದಿದ್ದು ಎಫ್ ಡಿ ಇರ್ಬೋದು, ಪಿ ಎಫ್ ಇರ್ಬೋದು, ಅವನ್ನೆಲ್ಲ ತಂದು ಇಲ್ಲಿ ಇಟ್ಟಿದ್ರು. ಯಾಕಂದ್ರೆ ಸಾಧುನವರು ಅಂದ್ರೆ ಒಂದು ಸ್ವಲ್ಪ ಒಳ್ಳೆ ವ್ಯಕ್ತಿ ಇದ್ದಾರೆ, ತುಂಬಾ ವರ್ಷದಿಂದ ಇದನ್ನ ನಡ್ಸ್ಕೊಂಡ್ ಬರ್ತಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಇಟ್ವಿ. ಆದ್ರೆ ಇವ್ರು ಒಂದೇ ಸಾರಿ ನಮ್ಮನ್ನ ಕೆಳಗಿಳಿಸ್ಬಿಟ್ರು. ಸೊ ನಾವ್ ಈ ಗತಿಗ್ ಬಂದಿದೀವಿ ಅಂದ್ರೆ ಅದಕ್ಕೆ ಕಾರಣ ಅವರೇ. ನಾವು ಬೀದಿಗ್ ಬಂದ್ ನಿಂತಿದೀವಿ ಈಗ.
ಇವತ್ತು ಏನ್ ಮಾಡ್ತಾ ಇದ್ದೀರಿ?
ನಾವ್ ಏನ್ ಮಾಡ್ತಿದೀವಿ ಈಗ? ಏನ್ ಮಾಡ್ಬೇಕು ಹೇಳಿ? ಒಂದು ಪಾಪ ರಿಟೈರ್ಡ್ ಆದವ್ರನ್ನ ಇಲ್ಲಿ ಬಂದಿದ್ದಾರೆ ನೋಡಿ, ಬೇಕಂದ್ರೆ ಎಂಬತ್ತು ವರ್ಷ ಆ ಅವರಿಗೆ ಈಗ ಮೊದಲನೇ ಕಾಣಿಕೆ ಫೆಡರೇಷನ್ ಅವ್ರು ನಮಗೆ ಮಾಡಿರೋ ಗನ್ನಂದಾರಿ ಕೆಲ್ಸಕ್ಕೆ ನಮ್ಮಿಂದ ಒಂದು ಕಾಣಿಕೆಯನ್ನ ತಂದಿದೀವಿ. ಒಂದು ಹಳೆ ಸೀರೆಯನ್ನ ತಂದಿದೀವಿ, ಒಂದು ಉಡಿ ತುಂಬಕ್ಕೆ ಹಾ ಹೇಳೋದು, ಆಮೇಲೆ ಒಂದು ಇಡೀ ಕಾಯಿ ಉಡಿಯಲ್ಲಿ ಏನೇನು ಬರ್ಬೇಕು ಅದೆಲ್ಲ ಅಲ್ಲದೆ ನಾವು ಬಾಳೆಹಣ್ಣು, ನಮ್ಮ ಸಂಪ್ರದಾಯದಂತೆ ನಾವು ಬಾಳೆಹಣ್ಣು, ಹೂವು ಎಲ್ಲವನ್ನ ನಾವು ಮೊದಲನೇ ಕಾಣಿಕೆಯಾಗಿ ಕೊಡ್ತಾ ಇದ್ದೀವಿ. ಕೊಟ್ಟು ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಇನ್ನು ಮುಂದೆ ಸಹ ಇದೇ ರೀತಿ ಕಾಣಿಕೆಗಳು ಸುರಿಮಳೆ ಆಗತ್ತೆ ನಮ್ಮ ಕಡೆಯಿಂದ. ಆ ನಮ್ ಬೇಡಿಕೆ, ನಮ್ಮ ಹಣ ನಮ್ಗೆ ಬಡ್ಡಿ ಸಮೇತವಾಗಿ ನಮ್ಗೆ ವಾಪಸ್ ಬರ್ಬೇಕು. ಯಾಕಂದ್ರೆ ನಮ್ಗೆ ಜಾಗ ಬೇಡ, ನಾವು ಹಣ ಇಟ್ಟಿದೀವಿ, ನಮ್ಗೆ ಹಣ ಕೊಡಿ, ನಮ್ಮದು ನಮ್ಮ ಏನು ಕೊಡ್ಬೇಕೋ ನ್ಯಾಯಯುತವಾಗಿ ಅದನ್ನ ಕೊಡಿ. ನಾವು ನ್ಯಾಯಯುತವಾಗಿ ಹೋರಾಟ ಮಾಡ್ತಿದೀವಿ.
ಕಿತ್ತೂರು ರಾಣಿ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಲಿಮಿಟೆಡ್ ಈ ಈ ಒಂದು ಸೊಸೈಟಿಯಿಂದ ವಂಚನೆಗೊಳಗಾದಂತಹ ಕಟ್ಟ ಕಡೆಯ ಹತ್ತು ಸಾವಿರ ರೂಪಾಯಿ ಇಟ್ಟವರು ಇರ್ಬೋದು, ಐವತ್ತು ಸಾವಿರ ಇಟ್ಟವರು ಇಟ್ಟವರು ಇರ್ಬೋದು, ಆಮೇಲೆ ಲಕ್ಷಾಂತರ ರೂಪಾಯಿ ದುಡ್ಡು ಇಟ್ಟು ಪಾಪ ಇವತ್ತು ಬೀದಿ ಪಾಲಾಗಲಿಕ್ಕೆ ಕಾರಣ ಅಂದ್ರೆ ನೇರವಾಗಿ ಫೆಡರೇಷನ್ ಅವ್ರನ್ನೇ ನಾವು ಹೊಣೆ ಮಾಡ್ತೀವಿ. ಯಾಕೆಂದ್ರೆ ಈ ಒಂದು ಸೊಸೈಟಿ ಮೇಲೆ ಆದಾಯ ತೆರಿಗೆ ಇಲಾಖೆ ದಾಳಿ ಮಾಡಿತ್ತು. ಆಮೇಲೆ ಇದು ಇಲ್ಲಿ ಠೇವಣಿ ದುಡ್ಡು ತಗೊಳ್ಬೇಡ್ರಿ, ಬಹಳ ಒಂದು ಸೀರಿಯಸ್ ಮ್ಯಾಟರ್ ಅದ, ಇಲ್ಲಿ ಯಾವುದೇ ರೀತಿ ಸಂರಕ್ಷಣೆ ಇಲ್ಲ ಠೇವಣಿ ದುಡ್ಡಿಗೆ ಅಂತಕ್ಕಂಥ ಸ್ಪಷ್ಟ ಸಂದೇಶ I T ದಾಳಿ ಆದಾಗ ಸಾರ್ವಜನಿಕರಿಗೆ ನೀಡಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತೆರಡರಾಗ ಆದರೆ ಈ ಒಂದು ಗಂಭೀರತೆಯನ್ನ ಅರಿತುಕೊಂಡು ಅವರ ಮೇಲೆ ನಿಗಾ ಇಟ್ಟು ಅವರು ತಮ್ಮದೇ ಆದಂತ ಆಸ್ತಿಗಳ ಮೇಲೆ ಐದು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಆಸ್ತಿ ಮೇಲೆ ಐವತ್ತ ಐವತ್ತು ಕೋಟಿ ರೂಪಾಯಿ ಸಾಲ ತಗೊಂತಾ ಇದ್ದಾರೆ ಇವತ್ತು. ಇದನ್ನ ಯಾಕೆ ಗಮನ ಹರಿಸಲಿಲ್ಲ ಫೆಡರೇಷನ್ ಅವರು? ಇದು ಮೊದಲನೇ ಪ್ರಶ್ನೆ. ಆಮೇಲೆ ಪ್ರತಿ ವರ್ಷ ಲೆಕ್ಕ ಪರಿಶೋಧನೆಗೆ ಅವರು ಹಾಜರಾಗಬೇಕಾಗಿತ್ತು, ಅದನ್ನೆಲ್ಲ ಅವರು ಅವ್ರು ನೋಡ್ಬೇಕಾಗಿತ್ತು. ಅದು ಅವರು ಕೂಡ ಅದ್ರ ಮೇಲೆ ನಿಗಾ ಇಟ್ಟಿಲ್ಲ. ಅಂದ್ರೆ ವಂಚನೆಯಲ್ಲಿ ಸಂಪೂರ್ಣವಾಗಿ ಸಮಪಾಲು ಫೆಡರೇಷನ್ ಆ ಒಂದು ಅಧಿಕಾರಿ ಬಳಗ ಇದೆ ಅಂತ ನೇರ ನೇರವಾಗಿ ನಾವು ಆ ಒಂದು ಆಪಾದನೆ ಮಾಡ್ತಾ ಇದ್ದಾರೆ ನಮ್ಮ ನಮ್ಮ ಠೇವಣಿದಾರರ ಪರವಾಗಿ. ನಮ್ ಜೊತೆ ಎಲ್ಲ ಡಿಸ್ಕಷನ್ ಮಾಡೋದಕ್ಕೆ ಅವರ ಪರವಾಗಿ ನಾನು ಹೇಳ್ತಾ ಇದ್ದೀನಿ, ಠೇವಣಿದಾರರ ಪರವಾಗಿ. ಹೀಗಾಗಿ ಇಲ್ಲಿ ಬೀದಿಗೆ ಬಿದ್ದಾಗ ಅವರ ಒಂದು ಆಸ್ತಿಯನ್ನ ಕಾನೂನು ಬಾಹಿರವಾಗಿ ಮಾರಾಟ ಮಾಡ್ತಾರೋ ಏನ್ ಮಾಡ್ತಾ ಇದಾರೋ ಗೊತ್ತಿಲ್ಲ. ಯಾಕಂದ್ರೆ ವಂಚಕರು ಯಾರು, ಎಷ್ಟು ಜನ ತಿಂದಿದಾರ, ಎಷ್ಟು ತಿಂದಿದಾರ ಅಂತಕ್ಕಂಥ ಸ್ಪಷ್ಟ ಮಾಹಿತಿ ಇನ್ನೂ ಬರ್ದೆ ಬರ್ದೇ ಇದ್ರು ಕೂಡ ಅಲ್ಲಿ ಆಸ್ತಿಗಳನ್ನ ಮಾರಾಟ ಮಾಡ್ತಾ ಇದಾರೆ. ಆಸ್ತಿ ಮಾರಾಟ ಅದು ಹೆಂಗ್ ಮಾಡ್ತಾ ಇದಾರ? ಠೇವಣಿದಾರರನ್ನ ಮಾತ್ರ, ಅಂದ್ರೆ ಹೆಚ್ಚಿನ ಅಮೌಂಟ್ ಇರ್ತದಲ್ಲ, ಕೋಟ್ಯಾಂತರ ರೂಪಾಯಿ, ಅವರ ಅವರನ್ನ ಮಾತ್ರ ಅಲ್ಲಿ ಆ ಟ್ರ್ಯಾಪ್ ಮಾಡಿ ಅದನ್ನ ತಗೊಂಡ್ಬಂದು ಅವರ ತಲೆಗೆ ಕಟ್ಟ ಕಟ್ಟತಕ್ಕಂತ ಕೆಲಸ ನಡೀತಾ ಇದೆ. ಒಂದ್ ಒಂದಕ್ಕೆ ಮೂರು, ಒಂದ್ ರೂಪಾಯಿ ಇದ್ರೆ ಅದಕ್ಕೆ ಮೂರು ರೂಪಾಯಿ ರೇಟ್ ಅನ್ನ ಫಿಕ್ಸ್ ಮಾಡೋರು ವಂಚನೆ ಮಾಡಿದವ್ರೆ. ವಂಚನೆ ಮಾಡೋರ್ಗೆ ಏನ್ ರೇಟ್ಸ್ ಇದೆ ಸರ್? ನೀವು ರೇಟ್ ಫಿಕ್ಸ್ ಮಾಡಕ್ಕೆ ಫೆಡರೇಷನ್ ಅವ್ರ ನೇತೃತ್ವದಲ್ಲಿ ಆ ಮಾರಾಟ ಆಗ್ತಾ ಇದೆ.
ಆಸ್ತಿ ಯಾರು ಮಾಡ್ತಾ ಇದಾರ? ಯಾವ ಫೆಡರೇಷನ್
ಸರ್? ಇದು ಫೆಡರೇಷನ್ ಅಂದ್ರೆ ಕರ್ನಾಟಕ ರಾಜ್ಯ ಒಂದ್ ನಿಮಿಷ, ಕರ್ನಾಟಕ ರಾಜ್ಯ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನೀ ಬೆಂಗಳೂರದಾಗ ಅದಾರೆ ಆಫೀಸ್, ಆಮೇಲೆ ಬೆಳಗಾವ್ದಾಗ ಅದ, ಆಮೇಲೆ ಬೈಲಹೊಂಗಲ್ದಾಗ ಅದಾರ ಸರ್. ಅವ ಅವರೇ ನಿಗಾ ವಹಿಸ್ಬೇಕಾಗಿತ್ತು ಫೆಡರೇಷನ್.
ಅಲ್ಲ, ಇದ್ರಲ್ಲಿ ತಪ್ಪು ಯಾರ್ದು? ಬ್ಯಾಂಕಿನವ್ರ ತಪ್ಪ, ಠೇವಣಿದಾರ ತಪ್ಪ, ಫೆಡರೇಷನ್ ತಪ್ಪ?
ಸ- ಸರ್ ಇಲ್ಲ, ಒ- ಒಂದೇ ಮಾತ್ರಿ, ಜನತೆಗೆ ಜಾಗೃತಿ ಮಾಡ್ಬೇಕಾಗಿತ್ತು. ಸಂಬಂಧಪಟ್ಟಂತ ಇದು ಖಾಸಗಿ ವಲಯದ, ನಮ್ದು ಸಾರ್ವಜನಿಕ ಪ್ರಾಧಿಕಾರ ಇಲ್ಲ ಅಂತ ಹೇಳಿ ಏನ್ ಹೇಳಿದ್ರಲ್ಲ ಫೆಡರೇಷನ್ ದವ್ರು, ಮೊದ್ಲೇ ತಪ್ಪು. ಯಾಕಂದ್ರೆ ಜಾಗೃತಿ ಮಾಡಿದ್ದಿದ್ರೆ ಅವರು ಜನ ದುಡ್ಡು ಇಡ್ತಾ ಇರ್ಲಿಲ್ಲ. ಮೊದಲೇ ಮಾತು, ಹೆಚ್ಚಿನ ಬಡ್ಡಿ ಕೊಡ್ತಾ ಇರ್ತಕ್ಕಂಥ ಅದ್ರ ಮೇಲೆ ಗಮನ ಹರಿಸೋರು ಯಾರು? ಫೆಡರೇಷನ್ ಅವರು. ಅವರು ಗಮನ ತಗೋಬೇಕಾಗಿತ್ತು. ಇಲ್ಲಿ ಆದಷ್ಟು ಪೋಸ್ಟ್ ಆಫೀಸ್ ಒಳಗೆ ದುಡ್ಡು ಇಡೋದು ಬೆಟ್ರು. ನಾವು ಸಾರ್ವಜನಿಕ ಒಂದು ಸಂದೇಶ ಏನ್ ಕೊಡ್ತೀವಿ ಅಂದ್ರೆ,
ಎಷ್ಟ್ ಅಮೌಂಟ್, ಎಷ್ಟ್ ಜನ ಇದ್ರಿ ಈ ತರ ವಂಚನೆಗೆ ಒಳಗಾದವ್ರು?
ಸರ್ ಇಲ್ಲಿ ಸಾ- ಸರ್ ಸಾಕಷ್ಟು ಜನ ಅದಾರ.
ಬಹಳಷ್ಟು.
ಒಂದ್ ಲಕ್ಷದಿಂದ ಹಿಡಿದು ಒಂದೂವರೆ ಕೋಟಿ, ಎರಡು ಕೋಟಿವರೆಗೂ.
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ಸರ್, ಸರ್ ಸರ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ನಿಮಿಷ ಸರ್. ಸರ್ ಇಲ್ಲಿ ಇಲ್ಲಿ ಏನಾಗ್ತದ, ಸಾಕಷ್ಟು ಠೇವಣಿದಾರ ಅದಾರ. ಅದು ಐವತ್ತೈದು ಸಾವಿರ ಇರ್ಬೋದು, ಅರವತ್ ಸಾವಿರ. ಆದ್ರೆ ನಮ್ಗೆ ಆ ಲೆಕ್ಕ ಇಲ್ಲ. ನಾವು ಸೈಟ್ ಬೇಡ, ಜಮೀನ್ ಬೇಡ, ನಮಗೆ ಬಡ್ಡಿ ಸಮೇತ ದುಡ್ಡು ಬೇಕು ಅನ್ನತಕ್ಕಂಥ ಪಡೆ ಇದು.
ಹೌದು ಹೌದು.
ನಾವು ಈಗ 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 ನಾವು ಅವ್ರ ಪರವಾಗಿ ಹೋರಾಟಕ್ಕೆ ಇಳಿದಿದೀವಿ.
ಅಂದ್ರೆ ದುಡ್ಡು ಬದಲಾಗಿ ಅವ್ರು ಸೈಟ್ ಕೊಡ್ತೀನಿ ಅಂತಿದ್ದಾರೆ.
ಸೈಟ್ ತಗೊಳ್ರಿ ಅಂತಕ್ಕಂಥ ಅವರು ವೈಯಕ್ತಿಕವಾಗಿ ಕಾಲ್ ಮಾಡ್ತಾ ಇದ್ದಾರೆ.
ಅದ್ರ ಮ್ಯಾಗ ಬೋಜ ಐತ್ರಿ, ಸಾಕಷ್ಟು ಸಾಕಷ್ಟು ಬೋಜ ಐತಿ.
ಕಾಲ್ ಮಾಡಿ ಬೋಜ ಅದ, ಈಗ ಬೋಜ ಇರ್ತದ, ಬೋಜ ಹೆಂಗ್ ಕ್ಲಿಯರ್.
ತಡಿಗೆ ತಡಿಗೆ.
ಯಾರ್ದು ಬ್ಯಾಂಕ್ ಯಾರ್ದು ಇದು?
ಇದು ಸಾಧನವರು, ವಿರೂಪಾಕ್ಷಪ್ಪ ಸಾಧನ ಅವರಂತ ಸರ್, ಶಿವಾನಂದ ಬಸವರಾಜ್ ಹಿರೇಮಠ.
ಸಾಧು ವಿರೂಪಾಕ್ಷ ಸಾಧು.